ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic Kannada. ನಾನು jaya prakash shetty. ಇವತ್ತಿನಿಂದ ನಿಮ್ಮ big three super three super big three. ಈ ಸಮಾಜದ ಕಟ್ಟ ಕಡೆಯ ಮನುಷ್ಯ, ಈ ಸಮಾಜದಲ್ಲಿ ಧ್ವನಿ ಇಲ್ಲದವರು, ಈ ಸಮಾಜದಲ್ಲಿ ಅಸಹಾಯಕರಾಗಿರುವವರು, ಈ ಸಮಾಜದಲ್ಲಿ ನಿರಂತರವಾಗಿ ತುಳಿತಕ್ಕೆ ಒಳಗಾಗಿರುವಂಥವರು, ಈ ಸಮಾಜದಲ್ಲಿ ಯಾವುದೇ ತೋಳ್ಬಲ, ಜಾತಿ ಬಲ, ಯಾವುದೇ ಬಲ ಇಲ್ಲದೆ ಇದ್ದವರು, ಆಮೇಲೆ ಎಲ್ಲ ಬಲಗಳಿದ್ದರೂ ಕೂಡ ಬಡವರಾಗಿದ್ದವರು, ಇವರೆಲ್ಲರ ಪರವಾಗಿ ಇವತ್ತಿನಿಂದ ನಿಮ್ಮ big three super big three ಆಗಿ ನಿಮ್ಮ ಮುಂದೆ ಬರಲಿಕ್ಕಿದೆ. ಈ ಕಾರ್ಯಕ್ರಮ ಇರೋದೇ ಒಂದು ಸಮಸ್ಯೆಗೆ ಪರಿಹಾರ ಹುಡುಕೋದಕ್ಕಾಗಿ. ಈ ಹಿಂದೆ ಕೂಡ ಮಾಧ್ಯಮ, ಸುದ್ದಿ ಮಾಧ್ಯಮ ಅಂತ ಹೇಳಿದಾಗ ಅಲ್ಲಿ ಆ ಸಮಸ್ಯೆ ಇದೆ, ಇಲ್ಲಿ ಈ ಸಮಸ್ಯೆ ಇದೆ, ಸಂಬಂಧಪಟ್ಟವರು ನೋಡಬೇಕು, ಸಂಬಂಧಪಟ್ಟವರು ಕಣ್ತೆರೆಯಬೇಕು, ಈ ಸಮಸ್ಯೆಗೆ ಪರಿಹಾರ ಕೊಡಬೇಕು ಅನ್ನುವಂಥ ಅಹವಾಲು ಮಾತ್ರ ಇರುತ್ತೆ ಸುದ್ದಿ ಮಾಧ್ಯಮದಲ್ಲಿ. ಆದರೆ big super three, super big three, super three ಇದು ಕೇವಲ ಸಮಸ್ಯೆಗಳನ್ನು ಹೇಳೋದು ಮಾತ್ರವಲ್ಲ, ಆ ಸಮಸ್ಯೆಗೆ ಪರಿಹಾರ ಈ ರೀತಿ ಮಾಡಬಹುದು ಅಂತ ಕೂಡ ಹೇಳಿಕೊಡುತ್ತೆ. ಜೊತೆಗೆ ಆ ಸಮಸ್ಯೆಗೆ ಸಂಬಂಧಪಟ್ಟವರು ಯಾರು, ಮನೆಯ ಅಥವಾ ಮುಂಭಾಗದಲ್ಲಿರುವಂತಹ ಸರ್ಕಾರಿ ನಲ್ಲಿಯಲ್ಲಿ ನೀರು ಬರ್ತಾ ಇಲ್ಲ ಅಂತಂದರೆ ಮುಖ್ಯಮಂತ್ರಿಗಳನ್ನು ಕೇಳಬೇಕು ಅಂತಿಲ್ಲ. ಮನೆಯ ಮುಂಭಾಗದಲ್ಲಿರುವಂಥ ಶಾಲೆ ಅಧೋಗತಿಗೆ ತಲುಪಿದೆ ಅಂತಂದರೆ ಪ್ರಧಾನಮಂತ್ರಿಗಳನ್ನು ಕೇಳಬೇಕು ಅಂತಿಲ್ಲ. ಅದಕ್ಕೆ ಸಂಬಂಧಪಟ್ಟ ಇಲಾಖೆ ಇದೆ, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ. ಆ ಅಧಿಕಾರಿಗಳಿಗೆ ನಾವು ನಿರಂತರವಾಗಿ ತಿಂಗಳು ತಿಂಗಳು ಸಂಬಳ, ಭತ್ಯೆ, ಹೋಗಿ ಬರೋದಕ್ಕೆ ಟಿ ಎ ಡಿ ಎ, ಕೆಲವರಿಗೆ ಪೆಟ್ರೋಲ್ ಡೀಸೆಲ್ ಅಲವೆನ್ಸ್, ಕೆಲವರಿಗೆ ಡ್ರೈವರ್, ಕೆಲವರಿಗೆ ಪತ್ರಿಕೆ, ಕೆಲವರಿಗೆ ಅಸಿಸ್ಟೆಂಟ್, ಕೆಲವರಿಗೆ ಪಿ, ಎಲ್ಲವೂ ಕೊಡ್ತೀವಿ. ಹಾಗಿದ್ದಾಗ ನೀವು ಓಟ್ ಹಾಕಿದಂಥ ರಾಜಕಾರಣಿಗಳು ಮಂತ್ರಿಗಳಾಗ್ತಾರೆ. ನೀವು ತೆರಿಗೆ ಕಟ್ಟಿದಂತಹ ದುಡ್ಡಿನಿಂದ ಆ ಮಂತ್ರಿಗಳಿಗೆ ಮತ್ತು ಅಧಿಕಾರಿಗಳಿಗೆ ಸಂಬಳ ಕೊಡ್ತಾರೆ. ಆದರೆ ನಿಮಗೆ ಬರಬೇಕಾದಂಥ ಸವಲತ್ತುಗಳು ತೃಣ ಮಾತ್ರವೂ ಬರದೇ ಇದ್ದಾಗ ಅಲ್ಲಿ ನಾವಿರ್ತೀವಿ. ಇವತ್ತಿನಿಂದ ಪ್ರತಿದಿನ ಮಧ್ಯಾಹ್ನ ಹನ್ನೆರಡು ಗಂಟೆಗೆ super three super big three ಶುರುವಾಗುತ್ತೆ. ಮೊದಲಿಗೆ ಹೆಡ್ಲೈನ್ಸ್, ಇವತ್ತಿನ ಸ್ಟೋರಿ ನೋಡೋಣ. ಇನ್ನು ಮುಂದೆ ಕೇವಲ ಬಿಗ್ ತ್ರೀ ಅಲ್ಲ, ಸೂಪರ್ ಬಿಗ್ ತ್ರೀ. ಕನ್ನಡ ಮಾಧ್ಯಮ ಲೋಕದಲ್ಲಿ ಹೊಸ ಶರ, ಯಾರಿಗೂ ಜಗ್ಗಲ್ಲ ಬಗ್ಗಲ್ಲ, ಇಲ್ಲೇ ಡ್ರಾ, ಇಲ್ಲೇ ಬಹುಮಾನ, ಬಡವರ ಭರವಸೆ ಬಿಗ್ ತ್ರೀ. ಬಗೆದಷ್ಟು ಬಯಲಾಗ್ತಾ ಇದೆ ಮುಡಾ ಹಗರಣ. ಮುಡಾ ಆಸ್ತಿಯನ್ನೇ ನುಂಗಿದ ಮುಡಾದ ಸದಸ್ಯ ಎಂ ಎಲ್ ಸಿ ಮಂಜೇಗೌಡ ವಿರುದ್ಧ ಗಂಭೀರ ಆರೋಪ. ರೇಣುಕಾಸ್ವಾಮಿ ಹತ್ಯೆಯಾಗಿ ಒಂದು ತಿಂಗಳು, ಪೊಲೀಸರಿಂದ ಇನ್ನೂರು ಸಾಕ್ಷಿಗಳ ಸಂಗ್ರಹ. ದರ್ಶನ್ಗೂ ಕಂಟಕ ತರುತ್ತಾ ಪೆನ್ ಡ್ರೈವ್.
ಯೋಗೇಶ್ ಗೌಡ ಕೊಲೆ ಕೇಸ್ ಧಾರವಾಡಕ್ಕೆ ದಿಢೀರಾಗಿ ಬಂದ ಸಿಬಿಐ ತಂಡ ವಿನಯ್ ಕುಲಕರ್ಣಿಗೆ ಮತ್ತೆ ಸಂಕಷ್ಟ ತಂದೊಡ್ಡುತ್ತಾ. ಪ್ರಕ್ಷುಬ್ಧ ಸಮುದ್ರದಲ್ಲಿ ಪ್ರವಾಸಿಗರ ಹುಚ್ಚಾಟ, ಅಪಾಯವನ್ನು ಲೆಕ್ಕಿಸದ ಈಜಾಟ, ಮೋಜು ಮಸ್ತಿ ಮಾಡ್ತಿದ್ದವರಿಗೆ ಬಿತ್ತು ಲಾಠಿಯೇಟು. ಎಸ್ ವೀಕ್ಷಕರೇ, ಇನ್ನು ಮುಂದೆ big three super big three ಆಗಿ ನಿಮ್ಮ ಮುಂದೆ ಬರ್ತಾ ಇದೆ. ಇವತ್ತು ಮೂರು ಸುದ್ದಿಗಳನ್ನ ಹೊತ್ತು ತಂದಿದ್ದೀವಿ, ಎಷ್ಟು ಸಾಧ್ಯವಾಗುತ್ತೋ ಅಷ್ಟು. ಆದರೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಸಮಾಜದ ಕಟ್ಟ ಕಡೆಯ ಮನುಷ್ಯ, ಸಮಾಜದಲ್ಲಿ ಬಸವಳಿದಿರುವಂಥ ಮನುಷ್ಯ, ಸಮಾಜದಲ್ಲಿ ತನ್ನ ಧ್ವನಿ ಯಾರಾದರೂ ಆಗ್ರಪ್ಪ ಅಂತ ಅಪಹಪಿಸ್ತಾ ಇರುವಂಥ ಮನುಷ್ಯ, ಅವರ ಪರವಾಗಿ ಬಿಗ್ ತ್ರೀ super 3 ಧ್ವನಿ ಆಗತ್ತೆ. ಬನ್ನಿ ಹಾಗಿದ್ರೆ ಇವತ್ತಿನ ಮೊದಲ ಸ್ಟೋರಿ ಏನು ಅಂತ ನೋಡೋಣ. ಇನ್ನು ಮುಂದೆ ಬಿಗ್ ತ್ರೀ ಅಲ್ಲ, super big three. Super big three ಹೊಸತನದೊಂದಿಗೆ ನಿಮ್ಮೂರ ಸಮಸ್ಯೆ ಯಾರು ಕೇಳ್ತಾನೆ ಇಲ್ಲ ಅಂತಂದ್ರೆ ನಾವು ಬರ್ತೀವಿ. ನಿಮ್ಮ ಗೋಳು ಕೇಳೋರು ಯಾರು ಇಲ್ವಾ? ಧ್ವನಿ ಇಲ್ಲದವರ ಧ್ವನಿ ಆಗಲಿದೆ super 3. ಭ್ರಷ್ಟರ ವಿರುದ್ಧ ಸೂಪರ್ ಬಿಗ್ ತ್ರೀ ಸಮರ. ಇನ್ನು ಮುಂದೆ ಸೂಪರ್ ಬಿಗ್ ತ್ರೀ ಅದ್ದೇ ಹವಾ. ಸೂಪರ್ ಬಿಗ್ ತ್ರೀ ಇನ್ನು ನಿಮ್ಮ ಮನೆ ಬಾಗಿಲಿಗೆ ಬಂದು ನಿಮ್ಮ ಸಮಸ್ಯೆಯನ್ನು ಆಲಿಸತ್ತೆ. ಆ ಸಮಸ್ಯೆಯನ್ನು ಸಂಬಂಧಪಟ್ಟ ಅಧಿಕಾರಿಗೆ ಮತ್ತು ಮಂತ್ರಿಗಳ ಗಮನಕ್ಕೆ ತರತ್ತೆ. ಅವರು ಎಷ್ಟೇ ದೊಡ್ಡವರಾಗಿರಲಿ, ನಿಮ್ಮ ಕೆಲಸವನ್ನು ಮಾಡಬೇಕು. ಕನ್ನಡ ಮಾಧ್ಯಮ ಲೋಕದಲ್ಲಿ ಹೊಸ ಶರ, ನಿಮ್ಮ ಪ್ರಾಬ್ಲಮ್ಗೆ ಸೂಪರ್ ಬಿಗ್ ತ್ರೀ ಪರಿಹಾರ. ಹಿಂದೆಂದೂ ಮಾಡಿಲ್ಲ, ಮುಂದೆಯೂ ಬರಲ್ಲ. ಸೂಪರ್ ಬಿಗ್ ತ್ರೀ ಇನ್ನು ಮುಂದೆ ನಿಮ್ಮ ಮುಂದೆ. ಯಾರಿಗೂ ಜಗ್ಗಲ್ಲ, ಯಾರಿಗೂ ಬಗ್ಗಲ್ಲ, ಮಣೆ ಹಾಕಲ್ಲ, ಯಾರಿಗೂ ಹೆದರಲ್ಲ, ರಾಜಿ ಇಲ್ವೇ ಇಲ್ಲ, ಅನ್ಯಾಯ ಸಹಿಸಲ್ಲ, ಯಾರನ್ನು ಕೂಡ ಬಿಡಲ್ಲ, ಯಾರನ್ನು ಕೂಡ ಬಿಡಲ್ಲ. ಗುಡುಗಿದ್ರೆ ಅಧಿಕಾರಿಗಳು ನಡಗಬೇಕು, ಕೆಲಸ ಮಾಡಿಲ್ಲ ಅಂದ್ರೆ ಅಧಿಕಾರಿಗಳು ನಡಗಬೇಕು. ವಿಧಾನಸೌಧಕ್ಕೂ ಮುಟ್ಟಿಸ್ತೀವಿ ಈ ನಿಮ್ಮ ಧ್ವನಿಯನ್ನ. ಈ ವ್ಯವಸ್ಥೆ ಇರೋದೇ ಜನರಿಗಾಗಿ. ನಮ್ಮಲ್ಲಿ ಮಾತ್ರ ಈ ಸುದ್ದಿ ಸೂಪರ್ ಬಿಗ್ ತ್ರೀ ಆಗಿ ನಿಮ್ಮ ಮುಂದೆ ಬರುತ್ತೆ. ಹಾಗಿದ್ರೆ ಬನ್ನಿ ಮೊದಲ ಸುದ್ದಿಯನ್ನು ನೋಡೋಣ.
ಹೊರಗೆ ಬರಂಗಿಲ್ಲ.
ಓಕೆ, ಹಾಗಿದ್ರೆ ಬನ್ನಿ ಇವತ್ತಿನ ಮೊದಲ ಸುದ್ದಿ ನೋಡೋಣ. ಮಡಿಕೇರಿಯ ಒಂದು ಸುದ್ದಿ. ಈ ತಾಯಿಯ ಮನೆ ಬಿದ್ದು ಹಲವು ವರ್ಷಗಳಾಯಿತು, ಆದರೆ ಈ ತಾಯಿಗೆ ಮನೆ ವಾಪಸ್ ಕಟ್ಟಿಕೊಡ್ತಾ ಇಲ್ಲ. ಯಾಕೆ ಮನೆ ವಾಪಸ್ ಕಟ್ಟಿಕೊಡ್ತಾ ಇಲ್ಲ? ಈ ಮನೆಗೆ ಈ ತಾಯಿಗೆ ಮನೆ ಯಾಕೆ ಸಿಗ್ತಾ ಇಲ್ಲ? ಮನೆ ಬಿದ್ದರೆ ಐದು ಲಕ್ಷ, ಒಂದೂವರೆ ಲಕ್ಷ, ಐವತ್ತು ಸಾವಿರ ಎಲ್ಲಿ ಹೋಯ್ತು? ಆ ತಾಯಿ ಯಾಕೆ ಅಳ್ತಾ ಇದ್ದಾರೆ ಇನ್ನೂ ಕೂಡ? ಮಡಿಕೇರಿಯಿಂದ ಅವ್ರು ಗೆದ್ರಂತೆ, ಇವರು ಗೆದ್ರಂತೆ, ಒಮ್ಮೆ B J P clean sweep ಮಾಡ್ದಂತೆ, ಕಾಂಗ್ರೆಸ್ ಕ್ಲೀನ್ ಸ್ವೀಪ್ ಮಾಡ್ದಂತೆ, ಈ ತಾಯಿಯನ್ನು ಯಾಕೆ ಕ್ಲೀನ್ ಸ್ವೀಪ್ ಮಾಡಿದ್ರಿ ನೀವು? ಈ ತಾಯಿ ಕಳೆದ ಐದು ವರ್ಷದಿಂದ ಅನಾಥೆ ಆಗಿದ್ದಾರೆ. ಯಾಕೆ? ಇದ್ದ ಒಬ್ಬ ಮಗ ಸತ್ತೋಗ್ಬಿಟ್ಟ ಅವರಿಗೆ. I think ಕಳೆದ ಐದು ವರ್ಷ ಆದರೂ ಕೂಡ ಅವರ ಬದುಕು ಇದ್ದ ಹಾಗೆ ಇದೆ. ಒಬ್ರು ನೋಡಿಲ್ವಾ? ನಾಲ್ಕು ನಾಲ್ಕು ಸಿ ಎಂ ಬದಲಾದ್ರು ಇಲ್ಲಿ, ನಾಲ್ಕು ನಾಲ್ಕು ಸಿ ಎಂ ಆದರೂ ಕೂಡ ಇವರ ಲೈಫ್ ಬದಲಾಗಿಲ್ಲ. Kumaraswamy, B S Y, Bommai, Siddu sir, Siddaramaiah. ಹಾಗಿದ್ರೆ ಇವರಿಗೆ ಒಂದು ಮನೆ ಕಟ್ಟಿಸಿಕೊಡುವಂಥದ್ದು ಮೂರು ಲಕ್ಷದ ಅರವತ್ತ ಮೂರು ಸಾವಿರ ಕೋಟಿ ಬಜೆಟ್ ಯಾವುದಕ್ಕೆ? ನಲವತ್ತು ಪರ್ಸೆಂಟ್ ತಿಂದವರಿಗೆ ಇಲ್ಲೊಂದು ಮನೆ ಕಟ್ಟಿಕೊಡ್ಬೇಕು ಅಂತ ಗೊತ್ತಾಗಿಲ್ವಾ? ಯಾವುದರ ಬಗ್ಗೆ ಹೇಳ್ತಾ ಇದ್ದೀನಿ, ಬನ್ನಿ ಈ ಸ್ಟೋರಿ ನೋಡಿ, ಈ ಸ್ಟೋರಿ ನೋಡಿ.
ಎರಡ್ ಸಾವಿರದ ಹದಿನೆಂಟರಲ್ಲಿ ಕೊಡಗು ಜಿಲ್ಲೆಯಲ್ಲಿ ಪ್ರಕೃತಿ ವಿಕೋಪ ಸಂಭವಿಸಿದ ಸಂದರ್ಭ ಸಾಕಷ್ಟು ಜನರು ಮನೆ ಕಳೆದುಕೊಂಡು ಬೀದಿಗೆ ಬಂದಿದ್ದರು.
ಮನೇನೇ ಇಲ್ಲ ಸರ್ ನಮಗೆ.
ಮನೆಯಿಲ್ಲದೆ ಮಹಿಳೆಯ ಪರದಾಟ,
ನನಗೆ ಮನೆ ಸಿಕ್ಕಬೇಕಾಗಿದೆ ಸರ್. ನನಗೆ ಸಹ ಬೇರೆ ಸಿಕ್ಕಿದೆ ಸರ್ ಮನೆ. ಈಗ ಈ ಮನೆನೇ ನಮಗೆ ಬೇಡ ಸರ್, ನಮಗೆ ಮನೆನೇ ಬೇಡ ಸರ್. ಮನೆ ಸಾಮಾನೆಲ್ಲ ಹಾಗೆ ಉಂಟು ಸರ್.
ಸೂರಿಗಾಗಿ ನಿತ್ಯ ಸರ್ಕಾರಿ ಕಚೇರಿಗೆ ಅಲೆದಾಟ. ನನಗೂ ಒಂದು ಸೂರು ಕೊಡಿ, ನನ್ನನ್ನು ಬದುಕೋಕೆ ಬಿಡಿ ಅಂತ ಹೀಗೆ ಮನೆಗಾಗಿ ಕಣ್ಣೀರಿಡ್ತಿರೋ ಈ ಮಹಿಳೆಯ ಹೆಸರು ರತ್ನಮ್ಮ. ಮಡಿಕೇರಿಯಿಂದ ಮಂಗಳೂರಿಗೆ ಹೋಗುವ ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಎಪ್ಪತ್ತೈದರ ಕೆಳಗೆ ಇವರ ಮನೆ ಇದೆ. ಈ ಬಡ ಕುಟುಂಬ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಇದೇ ಮನೆಯಲ್ಲಿ ವಾಸವನ್ನ ಮಾಡ್ತಾ ಇದೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ನಡೆದ ಪ್ರಕೃತಿ ವಿಕೋಪದಿಂದಾಗಿ ಇವರ ಮನೆ ಸಮೀಪವೇ ಹೆದ್ದಾರಿ ಭೂಕುಸಿತವಾಗಿತ್ತು. ಇದರಿಂದ ಸ್ಥಳೀಯ ನಿವಾಸಿಗಳ ಪರಿಸ್ಥಿತಿ ಅಧೋಗತಿಯಾಗಿತ್ತು. ಸರ್ಕಾರ ಆ ವೇಳೆ ಅಲ್ಲಿನ ಎಲ್ಲ ಸಂತ್ರಸ್ತರು ಹಾಗೂ ಬೆಟ್ಟದ ಕೆಳಗೆ ವಾಸ ಮಾಡುವ ಪ್ರತಿ ಕುಟುಂಬಕ್ಕೂ ನೂತನ ಮನೆ ನೀಡಿತ್ತು. ಕೊಡಗಿನ ಐದು ಭಾಗಗಳಲ್ಲಿ ನೂರಾರು ಮನೆಗಳನ್ನ ನಿರ್ಮಾಣ ಮಾಡಿ ಹಂಚಿಕೆ ಮಾಡಿದೆ. ಆದ್ರೆ ರತ್ನಮ್ಮನಿಗೆ ಮಾತ್ರ ಮನೆ ಕೊಡದೆ ನಿತ್ಯ ಅಲೆದಾಡಿಸ್ತಾ ಇದೆ.
ಹೆದರಿಕೆ ಅಂದರೆ ಮನೆ ಬರೆ ಎಲ್ಲ ಬಿದ್ದೋಗ್ತದೆ, ಗುಂಡಿ ಇಳಿಲಿಕ್ಕೆ ನಮಗೆ ಸ್ವಲ್ಪ ಆಗ್ತಾ ಇಲ್ಲ. ತುಂಬ ರಾತ್ರಿ ಪರವಾಗಿಲ್ಲ, ತುಂಬ ಕಷ್ಟ ಆಗುತ್ತೆ. ಆದ ಕಾರಣ ನಾವು ಮನೆ ಕಟ್ಟಿಗೆ ಬಾಡಿಗೆ ಕಟ್ಟಲಿ ಸಾಗದೆ ನಾನು ಕೂಲಿ ಕೆಲಸ ಮಾಡೋದು. ಹಾಗೆ ನಾವು ಸ್ವಂತ ಮನೆಗೆ ನಾವು ಹೋಗ್ತೀವಿ ಅಂತ ಬಂದು ಇನ್ನು ಹೆಚ್ಚು ಕಡಿಮೆ ಆದರೆ ನಾವು ಇದೇ ಮನೆ ಸಾಯ್ತೀವಿ ಸರ್. ಇದಕ್ಕೆ ಉತ್ತರವಾದಿ ನೀವೇ, ಅದಕ್ಕೆ ಉತ್ತರವಾಗಿ ಹೇಳ್ಬೇಕು ಸರ್. ರಾತ್ರಿನೇ ಹೆದರಿಕೆ, ಹಗಲೂ ಹೆದರಿಕೆ ಸರ್. ಇಲ್ಲಿ ಬರೋಕ್ಕೆ ಹೋಗ್ಲಿಕ್ಕೆ ರಾತ್ರಿ ಟೈಮಲ್ಲಿ ತುಂಬ ಹೆದರಿಕೆ, ಬರೆ ಎಲ್ಲ ಜಾರುತ್ತೆ ಸರ್. ಮನೆದು ಗ್ಯಾರಂಟಿ ಏನಿಲ್ಲ ಸರ್.
ಮನೆ ಕೊಡ್ತೀನಂತ ಹೇಳಿದರು. ಮನೆ ಕೊಡ್ತೀನಿ ಅಂತ ಹೇಳಿ ನೀವು ಫಸ್ಟ್ ಟ್ರಿಪ್ ಬನ್ನಿ, ಸೆಕೆಂಡ್ ಟ್ರಿಪ್ಪಲ್ಲಿ ಕೂಡ ನಿಮಗೆ ಜಂಬೂರ್ಗಳಾಗಿದೆ, ಮನೆ ಆಗಿದೆ ಅಂತೇಳಿ ಅಪ್ಲಿಕೇ ಹಿರಿ ಅಪ್ಲಿಕೇಶನ್ ಫಸ್ಟ್ಲಾಗಿ ಕೊಡಿ, ಪುನಃ ಸೆಕೆಂಡ್ ಅಪ್ಲಿಕೇಶನ್ ಕೊಡಿ, ಎಲ್ಲ ಬರೆದು ಕೊಟ್ಟೆ ಆಯಿತು ಸರ್. ಒಂದು ಅದಕ್ಕೆ ಉತ್ತರ ಯಾವುದು ಇದುವರೆಗೆ ಬರಲಿಲ್ಲ ಸರ್.
ಇನ್ನು ಕಳೆದ ಒಂದು ವರ್ಷದಿಂದ ಬಾಡಿಗೆ ಮನೆಯಲ್ಲಿಯೇ ವಾಸ ಮಾಡ್ತಾ ಇದ್ದಂತ ಈ ಕುಟುಂಬ ಬಾಡಿಗೆ ಕಟ್ಟಲಿಕ್ಕೂ ಪರದಾಡ್ತಾ ಇದ್ರು. ಹೀಗಾಗಿ ಮತ್ತೆ ಹಳೆಯ ಮನೆಗೆ ವಾಪಸ್ ಬಂದಿದ್ದಾರೆ. ಹೊಸ ಮನೆಗಾಗಿ ಹಲವು ವರ್ಷಗಳಿಂದ ಕಚೇರಿಯಿಂದ ಕಚೇರಿಗೆ ಅಲೆದು ಅಲೆದು ಚಪ್ಪಲಿ ಸವೆಯಿತೆ ಹೊರತು ಮನೆ ಮಾತ್ರ ಸಿಕ್ಕಿಲ್ಲ.
ಮತ್ತು ಮಳೆಗಾಲ ಇದು ಪ್ರಕೃತಿ ವಿಕೋಪದ ಎರಡು ಸಾವಿರದ ಹದಿನೆಂಟರಲ್ಲಿ ಬಾ ಪ್ರಕೃತಿ ವಿಕೋಪದ ಬರ ಎಲ್ಲ ಕುಸಿದು ರೋಡೆಲ್ಲ ನಮಗೆ ರೋಡೆಲ್ಲ ರೋಡೆಲ್ಲ ಫುಲ್ಲು ಡ್ಯಾಮೇಜೆಲ್ಲ ಆಗಿಬಿಟ್ಟು ನಾವು ಇಲ್ಲಿಂದ ಖಾಲಿ ಮಾಡಬೇಕಂತ ತುಂಬ ಪ್ರಯತ್ನ ಮಾಡೋ ತುಂಬ ಇದು ನಗರಸಭೆಯಿಂದ ಮತ್ತು ಸಿ ಎಮ್ ಸಿಯಿಂದ ಮತ್ತು ಡಿ ಸಿ ಆಫೀಸಿಂದ ಎಲ್ಲ ಬಂದುಬಿಟ್ಟು ಎಲ್ಲ ನೋಡಿಕೊಂಡೆಲ್ಲ ಹೋದರು. ಇಲ್ಲಿಂದ ಮನೆ ಖಾಲಿ ಮಾಡ್ಕೊಂಡು ಅವ್ರು ಹೇಳಿದ್ರು. ಬಟ್ ನಮಗೆ ಮನೆ ಖಾಲಿ ಮಾಡೋಕ್ಕೆ ಆಗಲಿಲ್ಲ. ಯಾಕಂದ್ರೆ ನಮ್ಮ ತಂದೆ ಕೂಡ ಈಗ ರೀಸೆಂಟಾಗಿ ತೀರೋದ್ರು ಎರಡು ಸಾವಿರದ ಹದಿನೆಂಟರಲ್ಲಿ. ನಮ್ಮ ಅಣ್ಣ ಕೂಡ ಜೂನ್ ಎರಡನೇ ಎರಡು ಮೂರನೇ ತಾರೀಕು ಎಕ್ಸ್ಪೈರಿ ಆದರು. ಈಗ ನಾನು ನಮ್ಮಮ್ಮ ಒಂದು ವರ್ಷ ಮನೆ ಬಿಟ್ಟುಬಿಟ್ಟು ಬೇರೆ ಬಾಡಿಗೆ ಮನೆ ಮಾಡ್ಕೊಂಡಿದ್ದು. ಅಲ್ಲಿ ಒಂದು ವರ್ಷದಲ್ಲಿ ಇದ್ದರು. ಈಗ ಅಲ್ಲಿ ಮನೆ ಬಾಡಿಗೆ ಕಟ್ಟೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಪುನಃ ಈ ಹಳೆ ಮನೆಗೆ ಬಂದಿದ್ದೀವಿ. ಕಾರಣ ನಾ ಇಲ್ಲಿ ಪುನಃ ನಾನು, ನಮ್ಮಮ್ಮ, ನಮ್ಮ ಅಜ್ಜಿ ಒಟ್ಟಿಗೆ ನಾವು ಇಲ್ಲಿ ಇದ್ದೀವಿ. ಇದೇ ಮನೆಗೆ ಬಂದಿದ್ದೀವಿ. ಈ ಸತ್ರು ಬದುಕಿದ್ರು ಇದೇ ಮನೇಲಿ ಇರ್ತೀವಿ. ಇನ್ನು ಇನ್ನೂ ಮನೆನ ಬಿಟ್ಟು ಹೋಗಲ್ಲ. ಮನೆ ಇದುವರೆಗೂ ಮನೆ ಸಿಗಲ್ಲ. ದಯವಿಟ್ಟು ಮನೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಿಮ್ಮಲ್ಲಿ ಕೇಳಿಕೊಳ್ತಾ ಇದ್ದೀನಿ ಸರ್.
ಇನ್ನು ಅಧಿಕಾರಿಗಳು ಮನೆ ಹಂಚಿಕೆಯಲ್ಲಿ ನೌಟಂಕಿ ನಾಟಕವನ್ನ ಆಡ್ತಾ ಇದ್ದಾರೆ. ಮನೆ ಇದ್ದವರಿಗೆ ಮತ್ತೆ ಮನೆಯನ್ನ ನೀಡ್ತಾ ಇದ್ದಾರೆ. ಅಲ್ಲದೆ ಸರ್ಕಾರ ನಿರ್ಮಿಸಿರುವಂತಹ ಹೊಸ ಮನೆಗಳು ಇನ್ನೂ ಸಾಕಷ್ಟು ಖಾಲಿ ಬಿದ್ದಿವೆ. ಆದ್ರೆ ರತ್ನಮ್ಮನಿಗೆ ಮನೆ ನೀಡದೆ ಅಧಿಕಾರಿಗಳು ಸತಾಯಿಸ್ತಾ ಇದ್ದಾರೆ. ಒಟ್ಟಾರೆ ದಪ್ಪ ಚರ್ಮದ ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ಈ ಬಡ ಕುಟುಂಬ ಅತಂತ್ರವಾಗಿದೆ. ಏನಾದ್ರೂ ಎಚ್ಚೆತ್ಕೊಳ್ತಾರ ಕಾದ್ ನೋಡ್ಬೇಕಿದೆ. ಇಲ್ಲದಿದ್ರೆ super three ನಿಮ್ಮ ಚಳಿ ಬಿಡಿಸೋದಂತೂ ಪಕ್ಕ.
ಪ್ರಕೃತಿ ವಿಕೋಪ ಸಂಭವಿಸಿ ಐದು ವರ್ಷ ಕಳೆದರೂ ಈ ಬಡ ಕುಟುಂಬಕ್ಕೆ ಇನ್ನೂ ಮನೆ ಸಿಕ್ಕಿಲ್ಲ. ಅಧಿಕಾರಿಗಳು ನಮಗೆ ಮನೆ ಕೊಡ್ತಾ ಇಲ್ಲ ಅಂತ ಹೇಳಿ ಈಗ ಇವರು ಆರೋಪ ಮಾಡ್ತಿದ್ದಾರೆ. ಆದ್ರೆ ಇನ್ನಾದರೂ ಎಚ್ಚೆತ್ತುಕೊಂಡು ಅಧಿಕಾರಿಗಳು ಈ ಬಡ ಕುಟುಂಬಕ್ಕೆ ಒಂದು ಮನೆಯನ್ನು ಕಲ್ಪಿಸಿಕೊಡ್ಬೇಕಾಗಿದೆ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, republic Kannada, Kodagu.
ಓಕೆ, ನನಗೆ ನನ್ನದೇ ಆದ ಕೆಲವು ಕನ್ಫ್ಯೂಷನ್ಸ್ ಇದೆ. ಯಾಕೆಂದರೆ ಆ ಮನೆ ಚೆನ್ನಾಗಿದ್ದಂಗೆ ಕಾಣ್ತಾ ಇದೆ, ಮನೆ ಬಿದ್ದದ್ದು ಯಾವುದು, ಬಾಡಿಗೆಯಲ್ಲಿರೋದು ಯಾವುದು, ಅದ್ರ ಬಗ್ಗೆ ಕೂಡ ಕೇಳ್ತೀನಿ. ಮೊದಲಿಗೆ ನೋಡಿ, ಸಂಬಂಧಪಟ್ಟವರ ಎಲ್ಲರೂ ಇದರ ಬಗ್ಗೆ ಎಚ್ಚೆತ್ಕೊಳ್ಬೇಕು. ನಿಮಗೆ ಮನೆ ಕಟ್ಟಲಿಕ್ಕೆ ಆಗಿದ್ದಿಲ್ಲ ಅಂದರೆ ನಾವು ಕಟ್ಕೊಡ್ತೀವಿ ಬೇಕಿದ್ರೆ ಅದು, ಬಟ್ ನೀವು ಬ ಬರ್ಕೊಡ್ಬೇಕು ನಮಗೆ. ನಮಗೆ ಈ ಮ ತಾಯಿಗೆ ಮನೆ ಕಟ್ಕೊಡೋಕೆ ಆಗ್ತಾ ಇಲ್ಲ, ನಾವೆಲ್ಲ ತಿಂದು ತೇಗ್ತಾ ಇದ್ದೀವಿ, ಅದನ್ನು ಕೊಡಿ ನೀವು. ಆಮೇಲೆ ಏನು ಮಾಡ್ಬೇಕು ನಾನು ಮಾಡ್ತೀನಿ. ವಿನಯ್ ನರ್ವಾಡೆ ಉಪವಿಭಾಗಾಧಿಕಾರಿ, ವಿಜಯ್ ಮಡಿಕೇರಿ ನಗರಸಭೆ ಆಯುಕ್ತರು, ಎಲ್ಲರ ಗಮನಕ್ಕಿದು. ಈ ಮನೆ ಯಾಕಾಗಿಲ್ಲ ನೀವು ಹೇಳಬೇಕು ನನಗೆ. ಸರ್ಕಾರದ ಸುತ್ತೋಲೆ ಏನು ಅಂತ ತೋರಿಸ್ತೀನಿ ನಾನು ನಿಮಗೆ. ಐದು ಲಕ್ಷ ಇದೆ, ಒಂದೂವರೆ ಲಕ್ಷ ಇದೆ, ಐವತ್ತು ಸಾವಿರ ಇದೆ. ಈ ತಾಯಿ ಯಾಕೆ ಅಳಬೇಕು? ಈ ತಾಯಿ ಅಳಬೇಕು. ಈ ತಾಯಿ ಅಳ್ತಾರೆ ಅಂತಂದರೆ ನೀವು ಯಾಕೆ ಅಳಬಾರ್ದು? ವೆಂಕಟರಾಜ್ ಜಿಲ್ಲಾಧಿಕಾರಿಗಳು, ವೆಂಕಟರಾಜ್ ಅವರು, ಇದು ನಿಮ್ಮ ಗಮನಕ್ಕೆ ಅಷ್ಟೇ, ನಾನು ನಿಮ್ಮನ್ನು ಕೇಳ್ತಾ ಇರೋದಲ್ಲ, ಇದು ನಿಮ್ಮ ಗಮನಕ್ಕೆ, ನಿಮ್ಮ ಜಿಲ್ಲಾ ವ್ಯಾಪ್ತಿಯಲ್ಲಿ ಹಿಂಗೆ ನಡೀತಾ ಇದೆ ಅನ್ನೋದನ್ನು ತೋರಿಸ್ತಾ ಇದ್ದೀವಿ. ಡೈರೆಕ್ಟಾಗಿ ನಾನು ನಿಮ್ಮ ಬಳಿಗೆ ಬರೋದಿಲ್ಲ, ನಿಮ್ಮ ಬಳಿಗೆ ಬರುವಂಥ ಸುದ್ದಿಗೆ ಖಂಡಿತವಾಗ್ಲೂ ಬಂದೇ ಬರ್ತೀನಿ, ನಿಮ್ಮ ತ ನಿಮ್ಮಿಂದ ಅದಕ್ಕೆ ಪರಿಹಾರ ಕೇಳ್ತೀನಿ. ಮಂತ್ರಗೌಡರು ಹೊಸ ಶಾಸಕರಿದ್ದಾರೆ, ಮಂತ್ರಗೌಡರು ಮಂತ್ರಗೌಡ್ರೆ ಗಮನ ಹರಿಸಿ ಇದರ ಬಗ್ಗೆ. ಆಮೇಲೆ ಮಂತ್ರಗೌಡರು ಮಂಜು ಅವರ ಪುತ್ರ. ಇನ್ನು ಎ ಎಸ್ ಪೊನ್ನಣ್ಣ ಸಿ ಎಂ ಕಾನೂನು ಸಲಹೆಗಾರರು, ಭಾಳ ಹತ್ತಿರದಲ್ಲಿರುವಂಥವರು. ಪೊನ್ನಣ್ಣ ಸಿ ಎಂ ಕಾನೂನು ಸಲಹೆಗಾರರು, ಈ ಹಿಂದೆ ಅಲ್ಲಿ ಅನೇಕ ಕೆಲಸಗಳನ್ನು ಮಾಡಿದ್ದಾರೆ. ಇನ್ನು ಬೋಸರಾಜು ಅವರು ಹೊಸದಾಗಿ ಕೊಡಗು ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಾರೆ. ಬನ್ನಿ, ಮೊದಲಿಗೆ ನಾನು ನಮ್ಮ ರಿಪೋರ್ಟರ್ ಹತ್ರ ಕೇಳ್ತೀನಿ. ಹ್ಞೂ ಅನುಕಾರ್ಯಪ್ಪ ಅನುಕಾರ್ಯಪ್ಪ ಒಂದು ಮನೆ ಕಾಣ್ತಾ ಇದೆ, ಅದೇನು ಅದು ವಿಜುವಲ್ ಕಾಣ್ತಿರೋದು? ಏನದು ಬಿದ್ದಿದೆಯಾ, ಬಿದ್ದದ್ದಾ, ಅಥವಾ ರಿಪೇರಿ ಆಗಬೇಕಾ, ಹೊಸ ಮನೆ ಆಗಬೇಕಾ? ದೊಡ್ಡ ಮನೆ ಥರ ಕಾಣ್ತಾ ಇದೆ. ಪ್ರಾಬ್ಲಮ್ ಆಗಿರೋದೇನು, ಮಾಡಬೇಕಾಗಿರೋದು ಏನು ಏನು ನಾವು ನಾವೀಗ ಯಾರು ಡೈರೆಕ್ಟಾಗಿ ಅಪ್ರೋಚ್ ಆದರೆ ಈ ಕೆಲಸ ಆಗುತ್ತೆ? ದಯವಿಟ್ಟು ಹೇಳಿ.
ಆ ಜಯಪ್ರಕಾಶ್, ಇದು ಮಡಿಕೇರಿ ಸಮೀಪ ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಎಪ್ಪತ್ತೈದು, ಅದರ ಪಕ್ಕದಲ್ಲಿ ಇವರ ಮನೆ ಇರುವಂಥದ್ದು. ರತ್ನಮ್ಮ ಅಂತ ಹೇಳಿ ಮಹಿಳೆ ಏನಿದ್ರೆ ಅವರ ಮನೆ ಇರುವಂಥದ್ದು. ಅಂದ್ರೆ ಅವರ ಮನೆ ಪಕ್ಕದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಏನು ಪ್ರಕೃತಿ ವಿಕೋಪ ಆಯಿತು, ಆಗ ಕುಸಿತೋಗಿತ್ತು ಸಂಪೂರ್ಣವಾಗಿ, ರಸ್ತೆ ಬಂದಾಗಿತ್ತು. ಆ ರಸ್ತೆ ಪಕ್ಕದಲ್ಲೇ ಇವರ ಮನೆ ಇರುವಂಥದ್ದು, ಅಂದ್ರೆ ಅಪಾಯದ ರೀತಿಯಲ್ಲಿ ಇರುವಂಥದ್ದು. ಈಗ ಆ ರಸ್ತೆಯನ್ನು ಸುಮಾರು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ದೊಡ್ಡದಾಗಿ ತಡೆಗೋಡೆ ಕಟ್ಟಿ ರಸ್ತೆ ಬಂದ್ ಮಾಡಿದ್ದಾರೆ, ಸರಿ ಮಾಡಿದ್ದಾರೆ ರಸ್ತೆಯನ್ನು. ಈಗ ಅವರ ಮನೆ ಮಾತ್ರ ಅಲ್ಲಿ ಅಲ್ಲೇ ಇದೆ. ಆದ್ರಿಂದ ಎಲ್ಲರನ್ನು ಮನೆಯಿಂದ ತೆರವು ಮಾಡ್ಬೇಕಂತ ಹೇಳಿ ಆಗ ಜಿಲ್ಲಾಡಳಿತ ಆದೇಶ ಮಾಡಿತ್ತು. ಆ ಬೆಟ್ಟ ತಪ್ಪಲು ಮತ್ತೆ ಆ ರಸ್ತೆ ಬದಿ ಇರುವಂತ ಎಲ್ಲ ಮನೆಗಳು ತೆರವಾಯಿತು. ಇವರು ಬಾಡಿಗೆ ಮನೆಗೆ ಹೋದರು. ಈಗ ಬಾಡಿಗೆ ಮನೆ ಹೋಗಿ ಐದು ವರ್ಷ ಆಯಿತು. ಎಲ್ಲ ಅಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದಾರೆ. ಪಟ್ಟಿ ಮೊದಲ ಪಟ್ಟಿಯಲ್ಲಿ ಇದೆ, ಎರಡನೇ ಪಟ್ಟಿಯಲ್ಲಿ ಕೊಡ್ತೀವಿ ಅಂತ ಮನೆ ಹೇಳಿದ್ದಾರೆ, ಮತ್ತೆ ಮೂರನೇ ಪಟ್ಟಿಯಲ್ಲಿ ಕೊಡ್ತೀವಿ ಅಂತ ಹೇಳಿದ್ರೆ ಇದುವರೆಗೆ ಐದು ವರ್ಷ ಅಲೆದು ಅಲೆದು ಸಾಕಾಗಿದೆ, ಅವರಿಗೆ ಮನೆ ಸಿಕ್ಕಿಲ್ಲ. ಆದ್ರಿಂದ ಬಾಡಿಗೆ ಕಟ್ಟಲಿಕ್ಕೆ ಆಗಲ್ಲ ಅಂತ ಹೇಳಿ ಮತ್ತೆ ಹಳೆಯ ಮನೆ ಏನಿದೆ ಅಲ್ಲಿಗೆ ಬಂದು ಈಗ ಸೇರಿರುವಂಥದ್ದು. ಅಂದ್ರೆ ಐದು ವರ್ಷ ಮನೆ ಪಾಳು ಬಿದ್ದಿತ್ತು, ಆ ಮನೆಗೆ ಬಂದು ಸೇರಿರುವಂಥದ್ದು. ಆ ಮನೆ ಯಾವಾಗ ಬೀಳುತ್ತೆ ಅಂತ ಹೇಳಿ ಅವ್ರಿಗೆ ಗೊತ್ತಿಲ್ಲ. ಆದ್ರಿಂದ ಸತ್ರ ಇಲ್ಲೇ ಸಾಯ್ತೀವಿ ಅಂತ ಹೇಳಿ ಅವರು ಆ ಮನೆಗೆ ಬಂದಿದ್ದಾರೆ. ಆದ್ರಿಂದ ಆದಷ್ಟು ಬೇಗ ಮನೆ ಮಾಡಿಕೊಡಿ ಅಂತ ಹೇಳುವಂತ ಅವರ ಅಳದಿರುವಂಥದ್ದು. ಮತ್ತೆ ಇನ್ನೊಂದು, ಸರ್ಕಾರದಿಂದ ಏನು ಆಗ ಸಮ್ಮಿಶ್ರ ಸರ್ಕಾರ ಇತ್ತು, ಕುಮಾರಸ್ವಾಮಿ ಸಿ ಎಂ ಆಗಿದ್ರು, ಆಗ ಮನೆ ಕೊಡ್ತೀವಿ ಅಂತ ಹೇಳಿದ್ರು. ಸುಮಾರು ಐದು ಕಡೆಗಳಲ್ಲಿ ಏಳ್ನೂರಕ್ಕೂ ಹೆಚ್ಚು ಮನೆಗಳನ್ನು ಸರ್ಕಾರ ನಿರ್ಮಿಸಿಕೊಟ್ಟಿದೆ. ಆದ್ರೆ ಎಲ್ಲ ವಿತರಣೆ ಮಾಡಿ ಎರಡು ವರ್ಷ ಕಳೆದಿದೆ. ಆದ್ರೆ ಅದರಲ್ಲಿ ಕೆಲವು ಮನೆಗಳು ಇನ್ನೂ ಕೂಡ ಖಾಲಿ ಇದೆ. ಕೆಲವರು ಮನೆ ಮನೆ ಇದ್ದವರು ಮನೆ ಪಡೆದುಕೊಂಡು ಬೀಗ ಹಾಕಿ ಹೋಗಿದ್ದಾರೆ. ಅಂತ ಮನೆಗಳನ್ನಾದ್ರೂ ನಮಗೆ ಹುಡುಕಿ ಕೊಡಿ ಅಂತ ಅವ್ರು ಕೇಳ್ತಾ ಇರುವಂಥದ್ದು. ಅದು ಒಂದು ಕಡೆ ಆದ್ರೆ ಇನ್ನೊಂದು ಕಡೆ.
ಓಕೆ, ಒಂದೇ ಒಂದೇ ನಿಮಿಷ ಬಂದೆ ಒಂದೇ ನಿಮಿಷ ಬಂದೆ ಲೈ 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 ಲೈವಲ್ಲಿರಿ ಅನುಕಾರ್ಯಪ್ಪ, ಲೈವಲ್ಲಿರಿ. ವೀಕ್ಷಕರೇ, ನಿಮ್ಗೆ ಗೊತ್ತಿರ್ಬೋದು, ಈ ಕೊಡಗಿನಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ದುರಂತ ಸಂಭವಿಸಿದಾಗ ದುರಂತ ಸಂಭವಿಸಿದಾಗ ನಾವು ಮಾಧ್ಯಮದಿಂದ ಮಿನಿಮಮ್ ಒಂದು ಅರವತ್ತೈದು ಲಾರಿ ಫುಡ್ಗಳನ್ನು ಅಲ್ಲಿ ಕಳಿಸಿದ್ವಿ. ಯಾರು ಎತ್ತ ಏನು ಅನ್ನೋ ಪ್ರಶ್ನೆ ಅಲ್ಲ, ಕೊಟ್ಟಿದ್ದಾರೆ ಕಳಿಸಿದ್ವಿ, ಕೊಟ್ಟಿದ್ದಾರೆ ಕಳಿಸಿದ್ವಿ. ಆಮೇಲೆ ನಾನು ಪದೇ ಪದೇ ಹೇಳ್ತಾ ಇದ್ದೆ, ಆ ಮನೆಗಳಿದೆಯಲ್ಲ ಅದೆಲ್ಲ ಹತ್ತತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಿರುವಂಥ ಮನೆಗಳು. ಈ ತಾಯಿಗೆ ಯಾಕಿಲ್ಲ, ಈ ತಾಯಿಗೆ ಯಾಕಿಲ್ಲ, ಈ ತಾಯಿ ತ ಮಾಡಿದ ತಪ್ಪಾದರೆ ಏನು? ವಿನಾಯಕ್ ಸರ್ ಇದ್ದಾರೆ, ವಿನಾಯಕ್ ನರ್ವಾಡೆ ಸರ್ ಅವರು ಉಪವಿಭಾಗಾಧಿಕಾರಿಗಳು. ವಿನಾಯಕ್ ಸರ್ ನಮಸ್ತೆ.
ನಮಸ್ಕಾರ.
ಸರ್, ಇದು ಆ ಸ್ಟೋರಿ ನಿಮ್ಮ ಗಮನಕ್ಕೆ ಬಂದಿರಬಹುದು. ಇದು ಸೋಮವಾರಪೇಟೆ ತಾಲೂಕಿನ ಜಂಬೂರು ಗ್ರಾಮ ಸರ್.
ಹ್ಮ್
ಆ ಒಂದು ತಾಯಿ ಒಬ್ಬರು ಇದ್ದಾರೆ ಅಲ್ಲಿ, ಅವರ ಹೆಸರು ಮರ್ತೋಯ್ತು ನನಗೆ,
ಹೌದು. ಸೊ ಅದರಲ್ಲಿ ಏನಿದೆ ಅಂತ ನಾನು ಹೇಳ್ಕೊಳ್ತೇನೆ ನಿಮ್ಗೆ.
ಹೇಳ್ಬಿಡಿ ಸರ್, ಹೇಳ್ಬಿಡಿ.
ಹಾ, ಇದು ಇನ್ಫೋಸಿಸ್ ಇಂದ ಅರೌಂಡ್ ಇನ್ನೂರು ಮನೆ ಕ ಇದು ಅವರು ಕಟ್ಟಿದ್ದಾರೆ.
ಹಾಂ, ಓಕೆ
ಅದರಲ್ಲಿ ಇನ್ನು ಹ್ಯಾಂಡ್ ಓವರ್ ಆಗ್ಲಿಲ್ಲ ಅದು, because ಇದು ಬೇರೆ ಮೂಲಭೂತ ಸೌಲಭ್ಯಗಳನ್ನು ಇದು ರೆಡಿ ಇರಲಿಲ್ಲ.
ಓಕೆ ಹ್ಞೂ
ಸೊ ಇಂಡಿಯನ್ ಹ್ಯಾಬಿಟೇಟ್ ಸೆಂಟರ್ ಅಂತ ಒಬ್ಬ ಆರ್ಗನೈಸೇಷನ್ ಇದ್ದಾರೆ.
ಹ್ಞೂ ಓಕೆ
ಅವರು ಬೇಸಿಕಲಿ ಬೇರೆ ಎಲ್ಲ ಮೂಲಭೂತ ಸೌಲಭ್ಯ, ಬೇಸಿಕಲಿ ರೋಡ್ಸ್ ನಮ್ದು, ಚರಂಡಿ, ಇದು ಎಲ್ಲ ನಿರ್ಮಾಣ ಮಾಡ್ತಾ ಇದ್ರು.
sir, agree agree sir, agree.
So so ಇದು ಈಗ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ, ninety eight ninety nine percent ಆಗಿದೆ. ಸೊ ನಿನ್ನೆ ಮೊನ್ನೆ ಕೆ ಡಿ ಪಿ ಆಯಿತು ನಮ್ಮ ಕೊಡಗು ಜಿಲ್ಲೆದು.
ಹ್ಞೂ
ಸೊ ಆವಾಗ ನಾವು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಅವರಿಗೆ ಇದು ಇದರ ಬಗ್ಗೆ ಡೀಟೇಲ್ಸ್ ಕೊಟ್ಟಿದ್ದೀವಿ, ಹಂಗೆ ಹಂಗೆ ಇದೆ.
ಹ್ಞೂ ಹ್ಞೂ
ಸೊ ಅವರ ಅಧ್ಯಕ್ಷತೆಯಲ್ಲಿ ಒಂದು ಪಾರದರ್ಶಕ ಆಗಿ ನಾವೊಂದು ಮೀಡಿಯಾಗೆ ಮತ್ತೆ ಎಲ್ಲ ಇಬ್ಬರು ಶಾಸಕರಿಗೆ, ಜಿಲ್ಲಾಧಿಕಾರಿಗಳು, ನಾನು, ಅದು ಎಲ್ಲ ಒಂದು ಲಾಟ್ರಿ ಸಿಸ್ಟಮ್ ಪ್ರಕಾರ ಆ ಒಂದು ಇದು ಮಾಡ್ತೀವಿ ಮತ್ತೆ ಎಲ್ಲರಿಗೆ ಮನೆ ಅಲಾಟ್ಮೆಂಟ್ ಕೊಡ್ತೀವಿ.
ಹ್ಞೂ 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 ಅಲ್ಲ, ಈಗ ಈ ತಾಯಿಗೆ ಯಾವಾಗ ಮನೆ ಸಿಗ್ಬೋದು ಸರ್?
ಇದು
ಅಟ್ಲೀಸ್ಟ್ ನಾನು ಕೇಳ್ತಿರೋದು,
ಸೊ ಡಿಸ್ಟ್ರಿಕ್ಟ್ ಉಸ್ತುವಾರಿ ಸಚಿವರು ನಮ್ಗೆ ವಿದಿನ್ ಒನ್ ಮಂತ್ ಇದು ಪ್ರೊಸೆಸ್ ಆಗ್ಬೇಕು ಅಂತ ನಮ್ಗೆ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ. ನಮ್ಮ ಹತ್ತಿರ ಆಲ್ಮೋಸ್ಟ್ ಎಲ್ಲ ದಾಖಲಾತಿಗಳು.
ಈಗ ಈಗ ಒಂದು ತಿಂಗಳ ಒಳಗೆ ಈ ತಾಯಿಗೆ ಈಗ ಮನೆ ಸಿಗತ್ತಾ?
ಹೌದು, ಸಿಕ್
ಒಂದು ತಿಂಗಳಲ್ಲಿ ಕೊಡಿಸ್ತೀರಿ?
ಎಸ್
ಎರಡು ಮೂರು ಸಲ ಅವರಿಗೆ ಬ ಬಂದು ಬಂದು ಈಗ ಕೂತ್ಕೊಳ್ಳಿ, ಈಗ ಕೂತ್ಕೊಳ್ಳಿ, ಆಮೇಲೆ ಕೊಡೋಣ ಅಂತ ಹೇಳಿದ್ರಂತೆ. ಆಮೇಲೆ ಈ ಕೆಲವು ಒಂಬೈನೂರು ಮನೆಗಳನ್ನು ಈ ಹಿಂದೆ ಒಂದು ಸ್ಟೋರಿ ಮಾಡಿದ ನಂತರ ಕೆಲವು ರಿಲೀಸ್ ಆಗಿತ್ತು. ಇದು ಸುಧಾಮೂರ್ತಿ ಅವರ ಥ್ರೂ ನಮ್ಮ ಮನೆಗಳು ಇದ್ದಿರ್ಬೋದು. ಬಟ್ ಒಂದು ಕೇಳ್ತೀನಿ ವಿನಾಯಕ್ ಸರ್ ಅವರೇ, ಯಾವುದೇ ರೀತಿಯಲ್ಲೂ ಕೂಡ ಈಗ ಒಂದು ವೇಳೆ ಸರ್ಕಾರಕ್ಕೆ ಅವರಿಗೆ ಮನೆ ಮಾಡ್ಲಿಕ್ಕೆ ಮಾಡೋಕ್ಕೇ ಆಗೋದಿಲ್ಲ ಅಂತಂದರೆ ಅದರ ಬೇರೆ ರೀತಿಯಲ್ಲಾದರೂ ಸ್ಪಾನ್ಸರ್ ತಂದು ನಾನು ಕೊಡಿಸ್ತೀನಿ ಬೇಕಿದ್ರೆ. ನೀವು ಹೇಳಿದ ಮಾತು ಕೇಳಿ ಖುಷಿ ಆಯಿತು. ಒಂದು ತಿಂಗಳಲ್ಲಿ ಅಟ್ಲೀಸ್ಟ್ ಇವರಿಗೆ ಮನೆ ಸಿಗತ್ತೆ ಈಗ
ಎಸ್ ಸಿಗುತ್ತದೆ.
ಪಕ್ಕ?
ಎಸ್
ಒಂದು ತಿಂಗಳಲ್ಲಿ ಮನೆ ಸಿಗತ್ತೆ ಈಗ ಅವರಿಗೆ.
ಎಸ್
ಸಿಕ್ಕಿಲ್ಲ ಅಂದರೆ ಏನು ಮಾಡೋಣ ಸರ್?
ಸಿಕ್ಕಿಲ್ಲ ಅಂದ್ರೆ ನಾನು ಹೇಳ್ತಾ ಇದ್ದೇನೆ, these are directions from district incharge minister. ಅದರದ್ದು ನಮಗೆ ಪಾಲನೆ ಮಾಡಬೇಕು. ಅದರಲ್ಲಿ ಆ ಬೇಸಿಕಲಿ ಎಂಟೈರ್ ಪ್ರೊಸೆಸ್ಗೆ ನಮಗೆ ಏನೇನು ಫೈಲ್ಸ್ ಬಿಲ್ಡಪ್ ಮಾಡಬೇಕು ಅದು ನಾವೇ ಬಿಲ್ಡಪ್ ಮಾಡ್ತಾ ಇದ್ದೀವಿ.
ಬಟ್ ಅವರಿಗೆ ಈಗ ಅದು ಯಾಕೆ ಬರ್ತಿಲ್ಲ? ನಿಮಗೆ ಮನೆ ಸಿಗತ್ತಮ್ಮ ಅಂತ ಅವರಿಗೆ ಮಾಹಿತಿಯೇ ಬರ ಬರ್ತಾ ಇಲ್ಲ ಕಳೆದ ಐದು ವರ್ಷಗಳಿಂದ. ಮನೆ ಸಿಗತ್ತೆ ಅಂತ ಗ್ಯಾರಂಟಿ ಇದ್ದರೆ ಅವ್ರು ಇಷ್ಟ ಅಳ್ತಾ ಇರಲಿಲ್ವಲ್ಲ ಈಗ.
ಇಲ್ಲ, ಅದರಲ್ಲಿ ಆಕ್ಚುಲಿ ನಾನು ಕೂಡ ಇದರಲ್ಲಿ ಹೊಸದಾಗಿ ಬಂದಿದ್ದೀನಿ.
ಓಕೆ
ಸೊ ಅದರಲ್ಲಿ ನಮ್ಮ ಕಡೆ ಏನೇನು ಇನ್ಸ್ಟ್ರಕ್ಷನ್ಸ್ ಇದೆ, ಫಾರ್ ಎಕ್ಸಾಂಪಲ್ ನಮ್ಮ ಹತ್ತಿರ ಒಂದು ಮೂರು ಪಟ್ಟಿ ಇದೆ, ಅದರಲ್ಲಿ ಸಾಕಷ್ಟು ಜನರದು ಹೆಸರು ಇದೆ, ಅವರಿಗೆ ಏನು ಮನೆ ಅಲಾಟ್ಮೆಂಟ್ ಆಗ್ಬೇಕು.
ಓಕೆ ಹೌದು.
ಮತ್ತೆ ಕೆಲವರು ಆಲ್ರೆಡಿ ನಮ್ ಸ್ವಂತ ಜಾಗದಲ್ಲಿ ಮನೆ ಕಟ್ತಾರೆ ಅಂತ ನಮ್ಗೆ ಇದು ಅಪ್ಲಿಕೇಶನ್ ಕೊಟ್ಟಿದ್ದಾರೆ.
ಬಟ್ ಈ ಈ ತಾಯಿಯ ಹೆಸರಿದ್ರೆ ತೊಂದರೆ ಇಲ್ಲ ನನಗೆ ಲೀಸ್ಟಲ್ಲಿ. ಸ ವಿನಾಯಕ್ ಸರ್, ಈಗ ಆ ಲೀಸ್ಟಲ್ಲಿ ಈ ತಾಯಿ ಹೆಸರಿದ್ರೆ ತೊಂದರೆ ಇಲ್ಲ, ಸಿಕ್ಕೇ ಸಿಗತ್ತೆ ಅಂತೇಳಿ.
ಹಾ
ಈಗ ನಮ್ಮ ಕಣ್ಣೆದುರಿಗೆ ಕಾಣ್ತಾ ಇದೆ, ಆ ತಾಯಿಗೆ ಮನೆ ಇಲ್ಲ, ಮನೆ ಬಿದ್ದೋಗಿದೆ, ರೋಡ್ ಕಟ್ಟಿದ ಕಾರಣಕ್ಕಾಗಿ ಬೇರೆ ಕಡೆ ಕೊಡಬೇಕಾದ್ರೆ ಸರ್ಕಾರದ ಕರ್ತವ್ಯ.
ಹಾ ಹಾ
ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಆಯಿತು.
ಹೌದು ಹೌದು, ಅದರಲ್ಲಿ ಬಟ್ ಇದು ಮನೆ ಕಟ್ಟಲೇ ಇಲ್ಲ ಅಲ್ವಾ? ಸೊ ಇನ್ಫೋಸಿಸ್ ಈಗ ನಮ್ಗೆ ಆಲ್ಮೋಸ್ಟ್ ಫೆಬ್ರವರಿ ಮಾರ್ಚ್ ಅಲ್ಲಿ ಅವರು ಹೇಳಿದ್ದಾರೆ ನಮ್ ನಮ್ಮಿಂದ ಮನೆ ಆಲ್ರೆಡಿ ಕನ್ಸ್ಟ್ರಕ್ಟ್ ಆಯ್ತು ಅಂತ.
ಓಕೆ
ಬಟ್ ಅದರಲ್ಲಿ ಬೇರೆ ಏನು ಮೂಲಭೂತ ಸೌಕರ್ಯ ಇರ್ಲಿಲ್ಲ. ಸೊ ಅದರಲ್ಲಿ ಇಂಡಿಯನ್ ಹ್ಯಾಬಿಟೇಟ್ ಸೆಂಟರ್ದು ಕೆಲಸ ಇತ್ತು.
ಹ್ಞೂ ಹ್ಞೂ
ಸೊ ಅದರಲ್ಲಿ ಎಲ್ಲ ರಸ್ತೆ ನಿರ್ಮಾಣ, ಚರಂಡಿ ನಿರ್ಮಾಣ, ಅದು ಕೆಲಸ ಆಗ್ತಾನೆ ಇತ್ತು.
ಹ್ಞೂ ಹ್ಞೂ ಈಗ ಒಂದು ಈಗ ಈಗ ಸರ್ ಈಗ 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 ಆಗೋದು ಬೇಡ, ಆಗೋದು ಬೇಡ.
ಮತ್ತೆ ಮಧ್ಯದಲ್ಲಿ ಕೇಳಿ ಫಸ್ಟ್ ನನ್ಗೆ ನನ್ಗೆ ಫಿನಿಶ್ ಆಗ್ಲಿ.
ನಾನೇನು ಹೇಳ್ತಾ ಇದ್ದೀನಿ ಅದು ಫಿನಿಶ್ ಆಗಲಿ.
ನಾನೊಂದು ಕ್ವಶನ್ ಎಗ್ರಿ ಸರ್, ಈಗ ಆಗೋದು ಬೇಡ.
ಅದು Because of Lok Sabha elections ಇದು ಎಂ ಸಿ ಸಿ ಇರುವುದರಿಂದ ಅದು ಸ್ವಲ್ಪ ಡಿಲೇ ಆಯಿತು.
ಓಕೆ ಓಕೆ
ನಾವು after Lok Sabha elections district incharge minister first time ಮೊನ್ನೆ ಮಡಿಕೇರಿಗೆ ಬಂದಿದ್ದಾರೆ. ಸೊ ಆವಾಗನೇ ಅವರಿಗೆ ಇದು ಎಲ್ಲ ಇನ್ಫಾರ್ಮೇಶನ್ ನಾವೇ ಕೊಟ್ಟಿದ್ದೀವಿ ನಮ್ಮಿಂದ.
ಹ್ಞೂ ನಿಮ್ಮ ಕಾಲಾವಧಿಯಲ್ಲಿ ಆಗಲಿ ಅಂತ ಬಯಸ್ತಾ ಇದ್ದೀವಿ ವಿನಾಯಕ್ ಸರ್, ಒಂದು ತಿಂಗಳಲ್ಲಿ.
ಓಕೆ ಓಕೆ ಓಕೆ
ಇಲ್ಲ ಅಂತಂದರೆ ಅದಕ್ಕೆ ಬೇರೆ ವ್ಯವಸ್ಥೆ ಬೇಕು ಅಂತಂದ್ರೆ ಮಾಡೋಣ ಸರ್. ಯಾಕೆಂತಂದರೆ ನನ್ನ ಪ್ರಶ್ನೆ ಏನು ಗೊತ್ತಾ, ಈಗ ಒಂದು ಮನೆ ಬಿದ್ದೋಯ್ತು, ಈಗ ಮಂಗಳೂರಲ್ಲಿ ಕೆಲವ್ರದ್ದು ಮನೆ ಬಿದ್ದೋಗ್ತಾ ಇದೆ. ಒಬ್ಬ ಬಡವರ ಮನೆ ಬಿದ್ದೋದ್ರೆ ಸರ್ಕಾರದ ಇದೆಯಲ್ಲ ಐದು ಲಕ್ಷ, ಒಂದೂವರೆ ಲಕ್ಷ, ಐವತ್ತು ಸಾವಿರ, ಅದು ಸಿಗಬೇಕಲ್ಲ ಅವರಿಗೆ.
ಹ್ಞೂ ಹ್ಞೂ ಅದು ಬೇರೆ, ಇದು ಫ್ಲಡ್ಸ್ದು ಬೇರೆ, ಮತ್ತೆ ಅದು ಈಗ ಮಳೆ ಮಳೆಯಿಂದ ಏನು ಹಾನಿ ಆಗ್ತಾ ಇದೆ ಅದು ಬೇರೆ.
ಹಾಂ,
ಸೊ ಇದು ಟೂ ತೌಸಂಡ್ ಏಯ್ಟೀನ್ ನೈನ್ಟೀನ್ದು ಸರ್ಕಾರ ಬೇರೆ ಹೆಡ್ನಲ್ಲಿ ಇದು ಎಲ್ಲ ಕೊಡ್ತಾ ಇದ್ದಾರೆ.
ಹತ್ತು ಸಾವಿರ ಬಾಡಿಗೆನೂ ಕೊಡ್ತಾ ಇದ್ರು, ಆಮೇಲೆ ಕಿತ್ಕೊಂಡ್ಬಿಟ್ರು ಅಲ್ಲೋ.
ಹೌದು. ಸೊ ಅದು ಒಂದೇ ವರ್ಷದ್ದು ಬಾಡಿಗೆ ಕೊಡ್ತಾ ಇದ್ರು, ಅದು ಸರ್ಕ್ಯುಲರ್ ಪ್ರಕಾರ ಒಂದು ವರ್ಷಕ್ಕೆ ಕೊಟ್ಟಿದ್ದೀವಿ.
ಹಾಂ ಹ್ಞೂ
ಆ ಟೈಮ್ ತನಕ ಇದು ಆಗ್ಬೇಕಾಗಿತ್ತು, but twenty eighteen nineteen ಇಂದ.
okay Vinayak sir, thank you very much. ನಿಮ್ಮ ನಿಮ್ಮ ಬಗ್ಗೆ ಒಂದು ಭರವಸೆ ಮೂಡ್ತಾ ಇದೆ ನಮಗೆ. ಈ ಯಂಗ್ ಅಧಿಕಾರಿಗಳೆಲ್ಲ ಬಂದಾಗ ಏನಾದರೂ ಒಂದು ಆಗುತ್ತೆ ಅಂತೇಳಿ ಒಂದು ತಿಂಗಳ ಒಂದು ವಿಶ್ವಾಸವನ್ನು ಹೇಳಿದಿರಿ ನೀವು. Thank you very much sir. ನಾವು ಅದನ್ನು ಫಾಲೋಅಪ್ ಮಾಡ್ತಾ ಇರ್ತೀವಿ. ವೀಕ್ಷಕರೇ, ಒಂದು ತಿಂಗಳಲ್ಲಿ ಮನೆ ಸಿಗತ್ತೆ. ಒಂದು ಒಂದು ತಿಂಗಳ ಒಳಗೆ ಸಂತ್ರಸ್ತ ರತ್ನಮ್ಮಗೆ ಮನೆ. ಆಮೇಲೆ ನಮ್ಮ ರಿಪೋರ್ಟರ್ಗೆ ಹೇಳಿ ಆ ತಾಯಿಗೆ ಏನು ಬೇಕು ಅಂತ ಕೇಳಿ. ಆ ತಾಯಿಗೆ ಒಂದು ತಿಂಗಳಲ್ಲಿ ಮನೆ ಸಿಗತ್ತೆ. ಒಂದು ತಿಂಗಳೊಳಗೆ ಸಂತ್ರಸ್ತ ರತ್ನಮ್ಮಗೆ ಮನೆ ಉಪವಿಭಾಗಾಧಿಕಾರಿ ಹೇಳಿದ್ದಾರೆ. ಮತ್ತು ನಾನು ನಮ್ಮ ರಿಪೋರ್ಟರ್ಗೆ ಹೇಳಿಬಿಟ್ಟು, ವಿಜಿಗೆ ಹೇಳಿಬಿಟ್ಟು ಈ ಸ್ಟೋರಿಯನ್ನು ಬೋಸರಾಜ್ ಅವ್ರಿಗೂ ಕೊಡ್ತೀನಿ, ಕೊಡಗು ಜಿಲ್ಲಾ ಉಸ್ತುವಾರಿ ಸಚಿವರು. ಇಲ್ಲ ಆಗಲೇಬೇಕು. ಆಮೇಲೆ ಒಂದು ಹೇಳ್ತೀನಿ, ಮನೆ ಕಟ್ಟಲಿಕ್ಕೆ ಕೊಡ್ಲಿಕ್ಕೆ ಆಗೋದಿಲ್ವೋ ನೀವು ಹೇಳಿ ನನಗೆ, ಹೇಳಿ. ಒಂದು ಐದು ಲಕ್ಷದಲ್ಲಿ ಮನೆ ಆಗಲ್ವಾ, ಕಟ್ಸ್ಕೊಳ್ಳೋಣ ಅಂಥದ್ದು ಮಾಡಿದ್ದೀವಿ ನಾವು. ಬನ್ನಿ, ಒನ್ಸ್ ಅಗೇನ್ ನಮ್ಮ ರಿಪೋರ್ಟರ್ ಇದ್ದಾರೆ ಅನುಕಾರ್ಯಪ್ಪ. ಚೊಕ್ಕದಾಗಿ ಚಿಕ್ಕದಾಗಿ ಹೇಳೋದಿದ್ರೆ ಒಂದು ತಿಂಗಳೊಳಗೆ ಮನೆ ಕೊಡಿಸ್ತೀರಾ ಅಥವಾ ನಾವೇ ರಿಪಬ್ಲಿಕ್ ಕನ್ನಡದಿಂದ ಮಾಡಿಸೋಣವಾ?
ಅಧಿಕಾರಿಗಳು ಮನಸ್ಸು ಮಾಡಿದ್ರೆ ಒಂದು ತಿಂಗಳೊಳಗೆ ಕೊಡಿಸ್ಬೋದು ಜಯಪ್ರಕಾಶ್. ಆದ್ರೆ ಅಧಿಕಾರಿಗಳು ಏನು ಮಾಡ್ತಾರೆ ಅಂತ ನೋಡ್ಬೇಕು. ನಾವು ಕೂಡ ಈ ಫಾಲೋಅಪ್ ಅಲ್ಲಿ ಇರ್ತೀವಿ. ಅಂದ್ರೆ ಮನೆ ಇದೆ, ಈಗ ಮನೆ ಇಲ್ಲ ಅಂತ ಹೇಳಿ ಸಾಕಷ್ಟು ಮನೆ ಇದೆ, ಮನೆ ಕೊಡ್ಬೋದು ಅವರಿಗೆ. ಅವರಿಗೆ ನೀವು ಹೇಳ್ದಂಗೆ ಅವರಿಗೆ ಆ ಮನೆ ಬಿದ್ದೋಗಿಲ್ಲ, ಬೀಳ್ಲಿಕ್ಕೆ ಆಗಿದೆ ಅಂತ ಅವ್ರು ಹೇಳ್ತಿರೋದು. ಮತ್ತೆ ಅಲ್ಲಿ ಇರ್ಲಿಕ್ಕೆ ಆಗಲ್ಲ, ಅಪಾಯದ ಸ್ಥಳದಲ್ಲಿ ಇರುವಂಥದ್ದು. ಆದ್ರಿಂದ ಮನೆ ತೆರವು ಮಾಡ್ಬೇಕಂತ ಹೇಳಿ ಬೇರೆ ಮನೆಗೆ ಹೋಗ್ಬೇಕಂತ ಅವ್ರು ಬಯಸಿರುವಂಥದ್ದು. ಅಂದ್ರೆ ಅಲ್ಲಿ ಮನೆ ಕಟ್ಟಿ ದುಡ್ಡು ಕೊಟ್ಟರು ಕೂಡ ಅಲ್ಲಿ ಅವ್ರಿಗೆ ಮನೆ ಕಟ್ಟಲಿಕ್ಕೆ ಆಗಲ್ಲ, ಬೇರೆ ಮನೆನೇ ಆಗ್ಬೇಕು. ಆದ್ರಿಂದ ಸರ್ಕಾರದ ವತಿಯಿಂದ ನಿರ್ಮಾಣ ಮಾಡಿದಂಥ ಮನೆ ಕೊಡಿ ಅಂತ ಹೇಳಿ ಅವರು ಕೇಳ್ತಾ ಇರುವಂಥದ್ದು ಜಯಪ್ರಕಾಶ್. ಇನ್ನು ಒಂದು ತಿಂಗಳೊಳಗೆ ಕೊಡುವಂತ ಭರವಸೆಯನ್ನು ಅಧಿಕಾರಿಗಳು ನೀಡಿದ್ದಾರೆ. ನಾವು ಕೂಡ ಇದನ್ನು ಫಾಲೋ ಅಪ್ ಮಾಡ್ತೀವಿ.
ಎಂಟನೇ ತಾರೀಕು ವೀಕ್ಷಕರೇ, ಇವತ್ತು ಜುಲೈ ಎಂಟನೇ ತಾರೀಕು, ಜುಲೈ ಎಂಟನೇ ತಾರೀಕು ನೆನಪಿಟ್ಕೊಳ್ಳಿ, ಜುಲೈ ಎಂಟನೇ ತಾರೀಕು, ಆಗಸ್ಟ್ ಎಂಟನೇ ತಾರೀಕಿನೊಳಗೆ ಆ ಮನೆ ಅವರಿಗೆ ಸಿಕ್ಕಿರಬೇಕು. ಇಲ್ಲ.